ಆನಂದ ಹಿಂತೋರು ಗುಡ್ಡ ಬರತ್ತ ನಿಂದು ಮತ್ತೆ ಈ ಕಡೆ ಇವರು, ಈ ಕಡೆ ಇವ್ರು ಬರ್ತಾರೆ.
ಅವರು ಒಬ್ಬ ಅನುಭವಿ ರಾಜಕಾರಣಿಗಳಿದ್ದಾರೆ. ನಾನು ಇಷ್ಟೇ ಹೇಳುವಂಥದ್ದು, ಹಿಂದೆ ಪಕ್ಷಗಳನ್ನು ಹೊಸದಾಗಿ ಮಾಡಿರುವಂಥವ್ರು ಯಾರೂ ಯಶಸ್ವಿ ಆಗಿಲ್ಲ ಅನ್ನುವಂಥದ್ದು ಒಂದು ಚಿಕ್ಕ ಮಕ್ಕಳಿಗೂ ಗೊತ್ತಿರುವಂಥದ್ದು. ಅದನ್ನು ವಿಶೇಷವಾಗಿ ಬಿಡಿಸಿರುವಂಥದ್ದಿಲ್ಲ. ನಾನು ಹೇಳ್ತಾ ಇರುವಂಥದ್ದು, ಅವರು ಒಳ್ಳೆ ರಾಜಕಾರಣಿಗಳಿದ್ದಾರೆ, ರಾಜಕಾರಣ ಮಾಡಲಿ. ಮತ್ತೆ ಈಗಾಗಲೇ 2 ಸಲ ಉಚ್ಚಾಟನೆ ಆಗಿದೆ, 3ನೇ ಸಲ ಉಚ್ಚಾಟನೆ ಆಗಿದೆ, ಇದೇನು ವಿಶೇಷ ಅಲ್ಲ. ಮತ್ತೆ ಬಳೆ ಕರ್ಕೋತಾರೆ, ಇದೇನು ರುಟೀನ್ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಆ ರೀತಿ ಆಗಬಾರ್ದು. ಒಂದು ಮೌಲ್ಯಾಧಾರಿತ ರಾಜಕಾರಣ ಆಗಬೇಕು. ನಮಗೇನು ಆಗಬೇಕಾಗಿದೆ, ಈ ಭಾಗದಲ್ಲಿ ಹೆಚ್ಚಿನ ಕೆಲಸ ಆಗಬೇಕು, ನೀರಾವರಿಗಳಾಗಬೇಕು ಮತ್ತು ಇಲ್ಲಿರುವಂಥ ಸಮಸ್ಯೆಗಳಿಗೆ ಪರಿಹಾರ ಸಿಗಬೇಕು ಅನ್ನುವಂಥ ಅವ್ರ ಹೋರಾಟ ಇದೆ. ಆ ಹೋರಾಟನ ಬೇರೆ ರೂಪದಲ್ಲಿ ನಾವು ಮಾಡ್ಬೋದಲ್ಲ. ಕಾಲು ಬಿದ್ದು ಕಾಲುಂಗುರ ಹಚ್ಕೊಳ್ಳೋ ಅನ್ನುವಂಥದ್ದನ್ನು ನಮ್ಮ ಹಳ್ಳಿಯಲ್ಲಿ ಒಂದು ನಾನೂನು ಇದೆ. ಅದನ್ನು ಬೇರೆ ರೀತಿಯಿಂದ ನಾವು ಉಪಯೋಗ ಮಾಡ್ಕೊಳ್ಳೋಂಥದ್ದು ಆಗಬಾರ್ದು. ಅದ್ರ ಸಲುವಾಗಿ ಒಟ್ಟಾರೆ ನನಗೂ ಅನಿಸ್ತಾ ಇದೆ, ಅವ್ರೇನು ಯಾವುದು ಹೊಸ ಪಕ್ಷ ಗಿಕ್ಷ ಏನು ಮಾಡಲ್ಲ ಅವರು. ಮತ್ತು ಸಲಹೆ ಕೊಡುವಂಥದ್ದು ನಾ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಇಲ್ಲ. ಅವ್ರಿಗೆ ಸಲಹೆ ಕೊಡುವಂಥದ್ದು, ಮಾರ್ಗದರ್ಶನ ಮಾಡುವಂಥದ್ದು ಯಾವುದು ಯಾರಿಗೂ ಇರುವುದಿಲ್ಲ. ಅದ್ರ ಸಲುವಾಗಿ ಅವ್ರ ಸ್ವಂತ ಇಚ್ಛೆಯಿಂದ ಏನು ನಿರ್ಧಾರ ತೆಗೆದುಕೊಳ್ತಾರೆ ತಗೋತಾರೆ. ನಾನು ವೈಯಕ್ತಿಕವಾಗಿರುವಂಥ ಒಬ್ಬ ನಮ್ಮ ಉತ್ತರ ಕನ್ನಡದವರು, ನಮ್ಮವರು ಅನ್ನುವಂಥ ಭಾವನೆಯಿಂದ ಹೇಳುವಂಥದ್ದು, ಈ ಭಾಗದಲ್ಲಿರುವಂಥದ್ದು ನಿಮ್ಗೆ ಏನು ಕಳಕಳಿದೆ ಈ ಜನರ ಬಗ್ಗೆ, ಆ ಕಳಕಳಿಗೆ ನಾನು ಮೆಚ್ಚುಗೆ ವ್ಯಕ್ತಪಡಿಸ್ತೇನೆ. ಆದರೆ ಅವ್ರು ಮಾಡಿರುವಂಥ ದಾರಿ ಬದಲಾವಣೆಯನ್ನು ಮಾಡಿ ಈ ಭಾಗದ ಅಭಿವೃದ್ಧಿಗೆ ಸಮಯ ಕೊಡಬೇಕು ಅನ್ನೋದು ವಿನಂತಿಯನ್ನು ಮಾಡ್ತೇನೆ.
ಅಲ್ಲ, ಹಿಂದುತ್ವದ ಹೆಸರಲ್ಲಿ ಹೊಸ ಪಕ್ಷ ಕಟ್ತೀನಿ ಅನ್ನುವಂಥದ್ದು ಎಲ್ಲೋ ಒಂದ್ ಕಡೆ ಬಿಜೆಪಿಗೆ ಬ್ಲಾಕ್ ಮೇಲ್ ತಂತ್ರ ಅಂತ ಅನ್ಸ್ತಾ ಇಲ್ವಾ?
ಏನಿಲ್ಲ, ನಾನು ಟಿವಿದಲ್ಲಿ ನೋಡಿದ್ದೀನಿ, ಇನ್ನೂ ಅವ್ರೇನು ನಿರ್ಧಾರ ಮಾಡಿದಿಲ್ಲ. ನಂಗೆ ಪ್ರಸಂಗ ಬಂದ್ರೆ ಮಾಡಬೇಕು ಅನ್ನುವಂಥದ್ದನ್ನು ವಿಚಾರ ಮಾಡ್ತಾ ಇದ್ದೀನಿ. ಇನ್ನೂ ಸರ್ವೆ ಮಾಡ್ತೀನಿ ಅನ್ನುವಂಥದ್ದು ನಾನು ಟಿವಿಯಲ್ಲಿ ನೋಡಿದ್ದೀನಿ. ಅವ್ರ ಮನಸ್ಸಲ್ಲಿ ಏನಿದೆ ಅನ್ನುವಂಥದ್ದು ಗೊತ್ತಿಲ್ಲ. ಅದನ್ನು ಇಷ್ಟೇ ಹೇಳುವಂಥದ್ದು. ಒಟ್ಟು ನಿಮ್ಮ ಕಳಕಳಿ ಏನು ಉತ್ತರ ಕರ್ನಾಟಕದ ಭಾಗಕ್ಕೆ ಅನ್ಯಾಯ ಆಗಬಾರ್ದು ಅನ್ನುವಂಥ ಕಳಕಳಿ ಹೋರಾಟವನ್ನು ಮಾಡ್ತೀರಿ, ಅದು ಯಶಸ್ವಿ ಆಗಲಿ. ಮತ್ತು ನೀವು ಈ ರೀತಿ ಹೋರಾಟವನ್ನು ಮಾಡಲಾರ್ದೆ ಬೇರೆ ದಾರಿಯಲ್ಲಿ ಎಲ್ಲರ ಮನಸ್ಸನ್ನು ಹೃದಯವನ್ನು ಗೆದ್ದು ಈ ಭಾಗದ ಅಭಿವೃದ್ಧಿ ಮಾಡಬೇಕಂತ ವಿನಂತಿ.
ಏನ್ ಲೋಗೋ?
ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 Family Restaurant and Lodge. ನೋಡಿದರೆ ಸಾಕು, ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.